ಒಂದು ಸ್ಪಷ್ಟವಾಗಿ ಹೇಳಬೇಕಾದ್ರೆ, ಈ 11 ಜನ ಏನು ತೀರೋಗಿದ್ದಾರೆ ಕೋವಿಡ್ನಲ್ಲಿ, ಅದರಲ್ಲಿ 10 ಜನರದ್ದು ಡೆತ್ ಆಡಿಟ್ ರಿಪೋರ್ಟ್ ಆಗಿದೆ. ಅದು 10 ಕೂಡ ನೇರವಾಗಿ ಕೋವಿಡಿಂದ ಯಾರೂ ತೀರ್ಕೊಂಡಿಲ್ಲ, ಅವರಿಗೆ ಬೇರೆ ಬೇರೆ ಅನಾರೋಗ್ಯದ ಕಾರಣಗಳಿತ್ತು. ಆದ್ದರಿಂದ ಅವರು ತೀರ್ಕೊಂಡಿರ್ತಕ್ಕಂಥ ಕಾರಣಗಳೇ ಬೇರೆ. ಕೋವಿಡ್ ಒಂದು ಇನ್ಸಿಡೆಂಟಲ್ ಫೈಂಡಿಂಗ್ ಅಷ್ಟೇ, ಆದರೆ ಕೋವಿಡಿಂದನೇ ತೀರ್ಕೊಂಡಿದ್ದಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಸೊ ಅದರಿಂದ ಇನ್ನೊಂದು 11ರಲ್ಲಿ 10 ಜನದ ಡೆತ್ ಆಡಿಟ್ ಪ್ರಕಾರ ಆ ವರದಿಯನ್ನು ನಮ್ಮ ಟೆಕ್ನಿಕಲ್ ಕಮಿಟಿಯವರು ಮುಖ್ಯಮಂತ್ರಿಯವ್ರಿಗೆ ಒಪ್ಪಿಸಿದ್ರು. ಮತ್ತು ಇನ್ನೊಂದು ಕೇಸ್ ಇನ್ನೂ ಅದ್ರ ಬಗ್ಗೆ ಆಡಿಟ್ ಆಗಿಲ್ಲ, ಅದ ನಂತರ ನಾವು ತಿಳಿಸ್ತೀವಿ ಅಂತ. ಆದ್ದರಿಂದ ಇವತ್ತಿನ ತೀರ್ಮಾನ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಈ ಥರ ಯಾವುದೇ ಒಂದು ಸಾವಾದಾಗ ಅದನ್ನು ಸ್ಪಷ್ಟವಾಗಿ ಅದು ಕೋವಿಡಿಂದ ನೇರವಾಗಿ ಆಗಿದೆಯಾ ಅಥವಾ ಬೇರೆ ಕಾರಣಗಳಿಂದ ಆಗಿದೆಯಾ ಅಂತ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ಆಗಬೇಕು ಅಂತಲೂ ಒಂದು ತೀರ್ಮಾನ ಆಗಿದೆ. ಯಾಕೆಂದರೆ ಜನರಿಗೆ ಅನಾವಶ್ಯಕವಾಗಿ ಒಂದು ಭಯ ಅಥವಾ ಒಂದು ಆತಂಕ ಸೃಷ್ಟಿಯಾಗುವಂಥ ಅವಕಾಶಗಳಾಗ್ತದೆ. ಆದ್ದರಿಂದ ಈ ಕೋವಿಡ್ ಏನಿದೆ ಇನ್ಫೆಕ್ಷನ್ನು, ಇದು ಭಾಳ ಅಲ್ಪ ಪ್ರಮಾಣದಲ್ಲಿ ಜನರಿಗೆ ತೊಂದರೆ ಕೊಡುವಂಥದ್ದಿದೆ. ಇದರಿಂದನೇ ನೇರವಾಗಿ ಸಾವನ್ನು ಅಥವಾ ನೇರವಾಗಿ ಭಾಳ ಒಂದು ಗಂಭೀರ ಪರಿಸ್ಥಿತಿ ಹೋಗ್ತಕ್ಕಂಥದ್ದು ಏನಿಲ್ಲ ಅಂತ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ. ಹೋದ ತಿಂಗಳಿಗೆ ನಾವು ಹೋಲಿಕೆ ಮಾಡಿದ್ರೆ 5ರಷ್ಟು ಈಗ ಟೆಸ್ಟಿಂಗ್ ಹೆಚ್ಚಾಗಿದೆ. ಅದರಿಂದನೇ ಹೆಚ್ಚು ಪ್ರಕರಣಗಳು ಈಗ ನಮಗೆ ಪತ್ತೆ ಆಗ್ತಾ ಇದೆ. ಈಗ ನಾವು 5,000ಕ್ಕಿಂತ ಹೆಚ್ಚಾಗಿರೋದ್ರಿಂದ ಈ ತಿಂಗಳು ಸುಮಾರು 500 ಚಿಲ್ಲರೆ ಪಾಸಿಟಿವ್ ಬಂದಿದೆ, 550, 570 ಆ ಥರ ಪಾಸಿಟಿವ್ ಬಂದಿದೆ. ಅದರಿಂದ ಅರೌಂಡ್ 8% ಪಾಸಿಟಿವಿಟಿ ರೇಟ್ ಇದೆ. ಅಂದರೆ ನಾವು ಯಾರನ್ನ ಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾರಿಗೀಗಾಗಲೇ ಅವರಿಗೆ ಈ ಸಾರಿ ಪ್ರಕರಣ ಅಂತ ಏನು ಹೇಳ್ತೀವಿ, ಅವ್ರಿಗೆ ಕೆಮ್ಮು, ಕಫ, ಜ್ವರ ಮತ್ತು ಉಸಿರಾಟದ ಸಮಸ್ಯೆ ಅಂಥವ್ರಿಗಿದ್ದವ್ರಿಗೆ ಮಾತ್ರ ಟೆಸ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಇದು ಯಾವುದೇ ಆತಂಕ ಪಡುವಂಥದ್ದೇನು ಇಲ್ಲ. ಟೆಸ್ಟಿಂಗು ಹೆಚ್ಚು ಮಾಡಿದ್ದೀವಿ ಮತ್ತು ಅಗತ್ಯ ಇರುವಂಥ ಎಲ್ಲ ಔಷಧಿಗಳು ಕೂಡ ನಮ್ಮಲ್ಲಿ ಸರಬರಾಜಾಗಿದೆ. ಆಕ್ಸಿಜನ್ನು, ಬೆಡ್ಗಳೆಲ್ಲ ಕೂಡ ಎಲ್ಲವನ್ನು ಕೂಡ ನಾವು ತಯಾರಾಗಿ ಇಟ್ಟಿದ್ದೀವಿ.